ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತದ್ದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಉಪ್ಪು ಮತ್ತು ಲವಂಗದಿಂದ ಹೀಗೆ ಮಾಡಿ ಸಾಕು, ಮನೆಯ ಕೆಟ್ಟ ದೃಷ್ಟಿ ಕಳೆದು ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತೆ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ನೆಮ್ಮದಿ, ಸುಖ, ಸಂತೋಷ ಅನ್ನೋದು ಏನೂ ಇರಲ್ಲ ಹೌದಾ? ಯಾವಾಗ ಹೋಗಿದ್ರು ಬೆಳಗ್ಗೆ ಹೋಗ್ತೀರಾ ದುಡಿಯೋಕ್ಕೆ, ರಾತ್ರಿ ಬಂದರೆ ಮನೆಯಲ್ಲಿ ಕಿರಿಕಿರಿ, ಜಗಳ, ಹೌದಾ, ಅತ್ತೆ ಕಿರಿಕಿರಿ, ಗಂಡ ಹೆಂಡತಿ ಸಮಸ್ಯೆ ಆಗ್ತಾ ಇರುತ್ತೆ, ಹೌದಾ? ಒಟ್ಟಿನಲ್ಲಿ ನಿಮ್ಮ ಮನೆಗೆ ಒಟ್ಟಿನಲ್ಲಿ ಒಂದು ಇದು ಕಾಡ್ತಾ ಇರುತ್ತೆ, ದಾರಿದ್ರ್ಯ, ಹೌದಾ? ಯಾರ ಕೆಟ್ಟ ದೃಷ್ಟಿ ಬೀಳುತ್ತೆ, ಹೌದಾ? ನಾನು ಹೇಳೋದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ, ನಿಮ್ಮ ಜೀವನ ನಿಮಗೆ ನೆಮ್ಮದಿಯನ್ನು ಇರುತ್ತೆ, ಸಂತೋಷ, ಹೌದಾ, ಆನಂದವಾಗಿರುತ್ತೆ. ನಿಮಗೆ ಯಾವುದೂ ಮನೇಲಿ ಕೆಟ್ಟ ಜಗಳ ಕಿರಿಕಿರಿ ಏನೂ ಆಗಲ್ಲ, ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಕಲ್ಲುಪ್ಪು ಮತ್ತು ಹಳದಿ ವಸ್ತ್ರ, ಅಂದರೆ ಹಳದಿ ವಸ್ತ್ರ ಕರ್ಚೀಪು ಅಂತಾರಲ್ಲ ಆಡು ಭಾಷೆಯಲ್ಲಿ, ಹಳದಿ ವಸ್ತ್ರ ಮತ್ತು 2 ಲವಂಗ ಸಾಕು. ನಿಮ್ಮ ಕೈ ಮುಷ್ಟಿಯಷ್ಟು ಕಪ್ಪು ಇದು ಕಲ್ಲುಪ್ಪು, ಹೌದಾ? ಕಲ್ಲುಪ್ಪು ಒಳಗೆ 2 ಲವಂಗ ಹಾಕಿ, ಹೌದಾ? ಲವಂಗ ಹಾಕಿ ಆ ಹಳದಿ ವಸ್ತ್ರದ ಒಳಗೆ ಹಾಕಿಬಿಟ್ಟು ಕಟ್ಟಬೇಕು. ಕಟ್ಟಿಬಿಟ್ಟು ಅದೇ ಥರ 2 ಮಾಡಬೇಕು. ಅದೇ ಮತ್ತೆ ಕಪ್ಪು ಮತ್ತೆ ಕಲ್ಲು ಉಪ್ಪು, ಮತ್ತೆ ಒಂದು ಹಳದಿ ವಸ್ತ್ರ, ಮತ್ತೆ 2 ಲವಂಗ, 2 ಭಾಗ ಮಾಡಬೇಕು. 2 ತೊಗೊಂಡ್ಬಿಟ್ಟು, ಹೌದಾ? ಒಂದು ನಿಮ್ಮ ಮನೆ ಮುಂದಿನ ಬಾಗಿಲ, ಇನ್ನೊಂದು ನಿಮ್ಮ ಮನೆ ಹಿಂದಿನ ಬಾಗಿಲಕ್ಕೆ ಕಟ್ಟಬೇಕು. ಎಷ್ಟು ದಿನ? 7 ದಿನ ಕಟ್ಟಬೇಕು. 7 ದಿನ ಕಟ್ಟಿ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ದರಿದ್ರ, ಕಿರಿಕಿರಿ, ಜಗಳ ಏನೂ ಆಗಲ್ಲ ವೀಕ್ಷಕರೇ, ಹೌದಾ? ಆ 7 ದಿನ ಕಟ್ಟಿ ಆದಮೇಲೆ ವೀಕ್ಷಕರೇ ಅದು ಬಿಚ್ಚಬೇಕು, ಹೌದಾ? ಅದು ಬಿಚ್ಚಿಬಿಟ್ಟು ಅದನ್ನು ಎಲ್ಲಿ ಎಸೆಬೇಕಂತ ಹೇಳಲ್ಲ, ಕೆರೆ ಅಥವಾ ಬಾವಿಗೆ, ನದಿಗೆ ಎಸೆಬೇಕು, ಸಾಕು. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ದರಿದ್ರ, ಕಿರಿಕಿರಿ, ಯಾವುದೇ ಒಂದು ಕಷ್ಟ ನಷ್ಟ ಇರಲಿ ಎಲ್ಲ ಹಾಳಾಗುತ್ತೆ, ಹೌದಾ? ನಿಮಗೆ ಮುಂದೆ ಸಂತೋಷ, ಒಟ್ಟಿನಲ್ಲಿ ನಿಮ್ಮ ಕೈಯಲ್ಲಿ ಹಣ, ದುಡಿಮೆ ಎಲ್ಲ ಒಳ್ಳೆಯದಾಗುತ್ತೆ ಉದ್ಯೋಗದಲ್ಲಿ, ವ್ಯಾಪಾರ, ಹೌದಾ? ಇಷ್ಟೇ ಮಾಡಿ ವೀಕ್ಷಕರೇ, ನಿಮ್ಮ ಜೀವನ ಬದಲಾಗುತ್ತೆ. ಮತ್ತು ಇದನ್ನು ಯಾವಾಗ ಮಾಡಬೇಕಂತ ಹೇಳ, ಈ ಕೆಲಸ ನೀವು ರವಿವಾರ ಮಾಡಬೇಕು, ಭಾನುವಾರ ಮಾಡಿ ಸಾಕು. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕೆಟ್ಟ ದೃಷ್ಟಿ ಇಷ್ಟು ಏನೈತಿ ಎಲ್ಲ ಬದಲಾಗುತ್ತೆ. ಭಾನುವಾರ ಅಂದರೆ ಬೆಳಗ್ಗೆ ಮಾಡಿ, ಬೆಳಗ್ಗೆ ಎಲ್ಲ ರೀತಿಯಲ್ಲಿ ಒಂದು ಕಟ್ಟಿಬಿಟ್ಟು ಸಾಕು. ಇಷ್ಟೇ ಒಂದು ಸಣ್ಣ ಕೆಲಸ ಮಾಡಿ ನಿಮ್ಮ ಜೀವನದ ಯಾವುದೇ ಒಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ತಕ್ಷಣ. ಅದು ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ Pandit Abhinand Bhat Guruji mobile number 879217.
2177 ಈ ನಂಬರಿಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಗುಪ್ತ ಹಾಗೂ ನೋಡು ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.